ನೀ ನಿಮಗೂ ಬದಾ ಬದಾಮಿ ಎಲ್ಲಾರು ಕೊಟ್ಟಾರಲ್ಲ ನಮ್ಮವ್ರು ಇಬ್ಬರು ಬಾದಾಮಿ ಬದಾಮಿಗೆ ನಿಮಗೂ ಸಾಕಟ್ಟು ಕೊಟ್ಟಾರ ನಮ್ಮ ನೀವು ನೀವು ಬಗ್ಗಿಸ್ತಿದ್ದವು ಎಕ್ಸ್ಪೆಲ್ ಆಗಿದ್ದೀರಿ ಕೂತ್ಕೊಳ್ಳಿ ಅಲ್ಲ ಎಕ್ಸ್ಪೆಲ್ ಆದ್ರೆ ಏನು ಸರ್ ಅದಕ್ಕೆ ನೀವು ಯಾಕೆ ಬೈತೀರ ಅಲ್ಲ ಅವ್ರು ಅವರು ಸರ್ ಅವ್ರು ಎಕ್ಸ್ಪೆಲ್ ಆಗಿ ನೀವು ಯಾಕೆ ಹೇಳ್ತೀರಾ ಸರ್ ಅಲ್ಲ ಪಾರ್ಟಿ ಎಕ್ಸ್ಪೆಲ್ ಅವ್ರು ಅವರು ಶಾಸಕರದಾರೆ ಮಂತ್ರಗಳೇ ನಿಮ್ಮನು ದೇವೇಗೌಡ್ರು ಎಕ್ಸ್ಪೆಲ್ ಮಾಡಿದ್ರಲ್ಲ ನಮ್ಮನು ಎಕ್ಸ್ಪೆಲ್ ಮಾಡಿದ್ರು ಸರ್ ದೇವೇಗೌಡ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ತಮ್ಮನೂ ಸಹ ಅಹಿಂದ ಹೋರಾಟ ಮಾಡಿದ್ದಕ್ಕೆ ದೇವೇಗೌಡ ಎಕ್ಸ್ಪ್ಲೇನ್ ಮಾಡಿದ್ರು ಹೌದು ಯಾರ್ಯಾರು ಮಾಡ್ತಾರ ಮಾಡ್ತಾರೋ ಮುಖ್ಯಮಂತ್ರಿಗಳು ಆಗ್ತಾರ ಈಗ ನೀವು ಮುಖ್ಯಮಂತ್ರಿ ಆದ್ರೆ ಬಹಳ ಸಂತೋಷ ಯಾವ ಪಾರ್ಟಿಯಿಂದ ಆಗದು ನೀವು ಯಾವ ಪಾರ್ಟಿಯಿಂದ ಆಗದು ಬಿ ಜೆ ಪಿ ದ ಎಕ್ಸ್ಪೆಲ್ ಮಾಡ್ಬಿಟ್ಟಿದರ ನೀವ್ ಒಂದ್ ಹೊಸ ಪಕ್ಷ ಮಾಡಿ ಚೀಫ್ ಮಿನಿಸ್ಟರ್ ಮಿನಿಸ್ ಆಗಬೇಕಾದ್ರೆ ನಾನ್ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಪಾರ್ಟಿ ಮನ್ಯಾಗ ಇತ್ತಾಳ ಅವ್ರ ಏ ಒಂದ ಹೊಸ ಪಕ್ಷ ಮಾಡಿ ಪಾಪ ಅವ ಮುಖ್ಯ ಮಂತ್ರಿಗಳೇ ಸಲ್ಮಾನ್ ನಾವು ಪಕ್ಷದ ಹೆಸರಿಲಿ ನಾವು ನಾನ್ ಪಾ ನಾನ್ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಪಾರ್ಟಿ ಮಾಡಾಕತ್ತೀವಿ ನಮ್ಮ ಈ ದಿಂದ ಏನಿಗೆ ನುಕ್ಸಾನ್ ಆಗ್ಬಾರ್ದು ಅಂಜಲ ಕಟ್ಟಿತ್ತು ನಿಮಗೆ ಲಾಭ ನಮಗೆ ಲಾಭ ಆಗ್ಬೇಕಾದ್ರೆ ನೀವು ಒಂದು ಹೊಸ ಪಾರ್ಟಿ ಮಾಡಬೇಕು ಅದಕ್ಕೆ ಹೆಂಗಾದ್ರು ಇದು ಮುಖ್ಯಮಂತ್ರಿ ತಮ್ಮದು ಕೊನೆಯ ಅವಧಿ ಇದೆ ಮುಂದಂತರ ನೀವು ಮುಖ್ಯಮಂತ್ರಿ ಆಗುದಿಲ್ಲ ನಾನ್ ಮುಖ್ಯಮಂತ್ರಿ ಆಗಲ್ಲ ನೆಕ್ಸ್ಟ್ ಮುಖ್ಯಮಂತ್ರಿ ಆಗಲ್ಲ ನೀವು ಆಗ್ಬೇಕಂತ ಅದಕ್ಕೋಸ್ಕರ ಹೊಸ ಪಾರ್ಟಿ ಮಾಡಿ ಅದೇ ಸರ್ ಈಗ ನೀವು ಮುಖ್ಯಮಂತ್ರಿ ಆಗುದಿಲ್ಲ ಅಂದ್ರೆ ನಿಮ್ಮ ಏನು ಓಟ್ ಅದ ನಮ್ಮ ಕಡೆ ಬರ್ತಾವ ಯಾವ ಕಾರಣಕ್ಕೂ ನಮ್ಮ ಓಟ್ಗಳು ಇವ್ರ ಜೊತೆ ಹೋಗಲ್ಲ ಯಾಕಂತಂದ್ರೆ ಇವರು ಪರಿಶಿಷ್ಟ ಜಾತಿ ವಿರೋಧಿಗಳು ಹಿಂದುಳಿದ ಜಾತಿಗಳ ವಿರೋಧಿಗಳು ಅಲ್ಪಸಂಖ್ಯಾತರ ವಿರೋಧಿಗಳು ಆದ್ರಿಂದ ಇವ್ರು ಯಾವ ಕಾರಣಕ್ಕೂ ನಮ್ಮ ಸನ್ಮಾನ್ ಅಧ್ಯಕ್ಷರೇ ಈಗ ನಾವು ನಾವು ನಿಮ್ಮ ಅತ್ಯಂತ ಪ್ರೀತಿಯ ಶಿಷ್ಯ ರಾಜಣ್ಣ ಕೂಡಿ ಪಾರ್ಟಿ ಮಾಡ್ತೀವಿ ಅದ್ರ ಜೊತೆಗೆ ನಾವು ಬೇರೆ ದೇಶದ್ರೋಹಿಗಳ ವಿರೋಧಿಗಳು ನಾವು ಪಡಿಸಿಷ್ಟ ಜಾತಿಯ ವಿರೋಧಿಗಳೆಲ್ಲ ನಮ್ಮ ದೇಶ ಎಲ್ಲ ಜನಗ ನಮಗೆ ಟೋಪಿ ಹಾಕಿರೋರು ಓಟ ಬೇಡ ಅಂತ ಹೇಳೋರು ಯಾರು ಒಟ್ಟು ಬೇಡ ಅಂತ ಹೇಳ್ದವ್ ನಾನೇ ಬಿಡ್ರಿ ಅದ್ರಾಗ ಇತ್ತಿ ಇವ್ರು ಇದಾಗಿ ಏನು ಅವ್ರು ಇಲ್ಲಿ ಬೇಡ ಅಂತ ಹೇಳ್ದವ್ ನಾನೇ ಏನು ಅದ್ಕೇನು ಭಯ ಇಲ್ಲ ಅಂಜಿಕಿಲ್ಲ ಏನು ಯಾರದು ಬಿಡೇ ಇಲ್ಲ ಆಯ್ತು ಸಬ್ಜೆಕ್ಟ್ ಅದ್ಕೆ ನೀವು ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಆಗಲ್ಲ ಅಧಿಕಾರಕ್ಕೆ ಬರೋದು ಇಲ್ಲ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ನೆಕ್ಸ್ಟು ಎಲೆಕ್ಷನ್ನಲ್ಲಿ ನೀವು ಸೂರ್ಣ ಪೂರ್ಣವಾಗಿ ಸೋಲ್ತೀರಿ ಅವ ಅವನ ನೀವು ನೀವು ಸೋಲ್ತೀರೋ ನಾವು ಸೋಲ್ತೀವೋ ನಾವು ಒಂದುರ ಮೂವತ್ತು ಬಂದು ನಿಮ್ಮ ಜಾಗದಾಗ ನಾವೇ ಬಂದುಕೊಂಡ್ರು ಬಹಳ ಸಂತೋಷ ಬಹಳ ಸಂತೋಷ ಇರೋ ನೀವು ಅದು ಯಾರು ಇಂಟ್ರಲ್ಲಿ ಯಾವ ಪಾರ್ಟಿಯವ್ರು ಹೇಳಿ ಎರಡು ಸಾವಿರದ ಇಪ್ಪತ್ತು